ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಸುವರ್ಣಗಡ್ಡೆ ಪಲ್ಯ ಮಾಡೋದು ತೋರಿಸ್ತೇನೆ ರೀ. ಇದು ಅರ್ಧ ಕೆಜಿ ಸುವರ್ಣಗಡ್ಡೆ ಐತಿ. ಇದನ್ನು ಹಿಂದಿಂದೆಲ್ಲ ಎಳಗಿಲೆ ಹೋಳಿ ತೆಗಿಬೇಕು ರೀ. ಮಣ್ಣು ಇರ್ತೈತೆ ರೀ ಭಾಳ ಅದ್ರಾಗ. ಎಲ್ಲ ನೀಟಂಗೆ ಇದನ್ನು ಹಿಂದಿಂದೆಲ್ಲ ತಕ್ಕೋಬೇಕು ರೀ. ನೋಡಿರಿ, ಈ ಥರ ಎಲ್ಲ ತೆಗ್ದೇನಿ. ತೆಗೆದ ಇದನ್ನು ಹಿಂಗೆ ಈ ಥರ ಸಣ್ಣಂಗೆ ಹೋಳಿ ನೀರಾಗ ಒಗಿಬೇಕು ರೀ. ನೀರಾಗ ಒಗಿಬೇಕು. ಹಿಂಗೆ ಬೇಕಾದ್ರೆ 4 ಹೋಳು ಮಾಡಿ ಕುಕ್ಕರ್ ಒಳಗೆ ಸೀಟಿ ಮಾಡಿನೂ ತಕ್ಕೊಂಡ್ರೂ ಬರ್ತೈತಿ. ಖರೆ ನಾ ಈ ಥರ ಸಣ್ಣಂಗೆ ಹೋಳಿನ ಕುದಿಸೋದು ಮಾಡೀನಿ. ನೀವು ಹಿಂಗೆ ಬೇಕಾದ್ರೂ ಮಾಡ್ಕೋಬೋದು. 4 ಹೋಳು ಮಾಡಿ ಬಟಾಟೆ ಕುದಿಸ್ತೀವಲ್ಲ, ಆ ಥರ ಕುದಿಸಿರೂ ಬರ್ತೈತಿ. ನೋಡಿರಿ, ಈ ಥರ ಸಣ್ಣಂಗೆ ಹೋಳಿ ನೀರಾಗ ಒಗ್ದೇನಿ ರೀ. ಮತ್ತು ಒಂದು ನೀರು ಕಾಯಕ್ಕಿಟ್ಟೇನಿ. ನೀರು ಕುದಿಲೇವ ಕುದಿಯೋಣ ಅವು ಹೆಚ್ಚಿಟ್ಟಂಥ ಸುವರ್ಣ ಗಡ್ಡೆ ಇರ್ತೈತಲ್ಲ ರೀ, ಇದ್ರಾಗ ಹಾಕಿ ಒಂದು ಚಲೋ ಒಂದು 20 ನಿಮಿಷ ಕುದಿಸ್ಬೇಕಾಕೈತೆ ರೀ ಇದನ್ನು. ಮತ್ತು ಭಾರಿ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಸುವರ್ಣ ಗಡ್ಡೆ ಸಿಕ್ಕರೆ ಮಾಡಿರಿ. ಮತ್ತು ಒಂದು ಚಿಟಿಕೆ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿ ಕುದಿಸ್ಬಿಡೋದ್ರಿ ಇದನ್ನು. ತಿರುಬೇಡಿ ಒಂದು 20 ನಿಮಿಷ ಕುದಿಸ್ಬೇಕಾಗ್ತೈತಿ. ನೋಡಿರಿ, ಈ ಥರ ಇಷ್ಟೊಂದು ಅರ್ಧ ಕೆಜಿ ಐತ್ರಿ ಇದು. ಇದನ್ನು 20 ನಿಮಿಷ ಮುಚ್ಚಿ ಕುದಿಸ್ಬೇಕು ರೀ. ತೋರಿಸ್ತಾನೆ ನಿಮಗೆ ಕುದಿ ಮುಂದೆ ಎಷ್ಟು ಚಂದ ಕುದಿ ಆಗ್ತೈತಿ ನೋಡಿರಿ. ನೋಡಿರಿ, ಈ ಥರ ಕುದಿಬೇಕವ. ಮತ್ತು ಇಲ್ಲಾಂದ್ರೆ ಕುಕ್ಕರ್ ಒಳಗೂ ಕುದಿಸ್ರೆ ಬರ್ತೈತಿ. ಎರಡು ನಮ್ಗೆ ಯಾವ್ದು ಅನುಕೂಲ ಆಗ್ತೈತಿ ಹಂಗೆ ಮಾಡ್ಕೋಬೇಕಾಗ್ತೈತಿ ಬಾಜಿ. ನೋಡಿರಿ, ಇದು ಕುದ್ದೈತ್ರಿ, ಪೂರ್ತಿ ಕುದ್ದೈತಿದ. ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಜಾಳಿಗೆ ಚಾಣಿಗೆ ಒಳಗೆ ಸೋಸ್ಕೋಬೇಕಾಗ್ತೈತಿ. ತೋರಿಸ್ತಾನೆ ನಿಮ್ಗೆ. ಇದು ಕುದ್ದೈತಿಲ್ಲ, ಸ್ವಲ್ಪ ಹೆಚ್ಚಿಗೆ ನೋಡ್ಬೇಕು ರೀ. ಕುದ್ದೈತಿದ. ಜಾಳ್ಗೆ ಬುಟ್ಟಿ ಒಳಗೆ ಸೋಸಿ ಇಟ್ಕೊಂಡೇನಿ ರೀ. ಮತ್ತು ಒಂದು ಕಡಾಯಿ ಇಟ್ಟು ಒಗ್ಗರಣೆ ಹಾಕ್ಬೇಕು ರೀ ಇದಕ್ಕೆ. ಒಂದು 4 ಸ್ಪೂನ್ ಎಣ್ಣೆ ಹಾಕೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಚಟಪಟ ಅನ್ನಕತ್ತಾವು. ಮತ್ತು ಬೆಳ್ಳುಳ್ಳಿ ಒಂದು 10 ಎಸಳು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೀನಿ, ಅದು ಹಾಕೀನಿ. ಮತ್ತು ಒಂದು ಉಳ್ಳಾಗಡ್ಡಿ ಎಲ್ಲ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು ರೀ ಇದನ್ನು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಚಲೋ ಫ್ರೈ ಆಗಬೇಕು. ಬಾಜಿ ಅಂತೂ ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಮಾಡಿ ನೋಡಿರಿ, ಭಾರಿ ಹೆಲ್ತಿಗೆ ಭಾಳ ಚಲೋ ರೀ ಇದು ಬಾಜಿ. ಮತ್ತು ಒಂದು ಟೊಮೆಟೊನೂ ಅದ್ರಾಗ ಹಾಕಿ ಫ್ರೈ ಮಾಡ್ಕೋಬೇಕು. ಮತ್ತು ಒಂದಿಷ್ಟು ಹುಂಚಿ ನೆನೆ ಹಾಕೀನಿ. ಹುಂಚಿ ನೆನೆ ಹಾಕಿ ಇಟ್ಟೇನಿ ರೀ. ತೋರಿಸ್ತಾನೆ ನಿಮಗೆ ಹಾಕೋದ. ಹುಂಚಿನೂ ಹಾಕಬೇಕು, ಸ್ವಲ್ಪ ಟೊಮೆಟೊನೂ ಹಾಕಬೇಕು. ಅಂದ್ರೆ ಸ್ವಲ್ಪ ಇದು ಇಚ್ಚಿಂಗ್ ಆಗ್ತೈತೆ ರೀ ಇದು. ಸ್ವಲ್ಪ ಹುಳಿ ಬೆಲ್ಲ ಹಾಕಿನ ಮಾಡ್ಬೇಕು ರೀ ಇದನ್ನು.
ಸ್ವಲ್ಪ ಬಾಯಿಗೆ ರವೆ ರವೆ ಆಗ್ತೈತಿ, ಅದ್ರ ಸಲುವಾಗಿ ಸ್ವಲ್ಪ ಹುಂಚಿ ಹಾಕಬೇಕಾಕೈತಿ. ಮತ್ತು ಅದು ಬಸದಿಟ್ಟಂಥ ಸುವರ್ಣ ಗಡ್ಡೆ ಎಲ್ಲ ಒಗ್ಗರಣೆ ಒಳಗೆ ಹಾಕಿ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು ರೀ. ಕುದಿಸಿರ್ತೇವೆ, ಆದರೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಏನೇನು ಹಾಕಬೇಕೆಲ್ಲ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಈ ಥರ ಎಲ್ಲ ಚಲೋ ತಂಗೆ ಕೈ ಆಡಿಸಿ ಫ್ರೈ ಆಗಬೇಕು. ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಬೇಕು ರೀ. ಹಸಿ ಕೊಬ್ಬರಿನ ಮೇನ್ ರೀ ಇದಕ್ಕೆ. ಹಸಿ ಕೊಬ್ಬರಿ ಹಾಕಿ ಮಾಡ್ರೆ ರುಚಿ ಆಗ್ತೈತೆ ರೀ ಇದು ಬಾಜಿ. ಇದಕ್ಕೆ ರೊಟ್ಟಿ ಚಪಾತಿ ಜೋಡಿ, ಅನ್ನದ ಜೊತೆ, ಪರೋಟ ಜೋಡಿ, ಎದ್ರ ಜೋಡಿ ತಿಂದ್ರೂ ಭಾರಿ ಟೇಸ್ಟ್ ಆಗ್ತೈತೆ ರೀ ಇದು. ಮತ್ತು ಮಸಾಲೆ ಖಾರ ಹಾಕೇನಿ ರೀ ಒಂದು 4 ಸ್ಪೂನ. ನಾವು ಮಸಾಲೆ ಖಾರ ಮಾಡಿಟ್ಟಿರ್ತೀವಿ ಅದನ್ನು. ಮಸಾಲೆ ಖಾರ, ಒಂಚೂರು ಇಂಗು, ಅರ್ಶಿನ ಪುಡಿ ಎಲ್ಲ ಹಾಕಿ ಮತ್ತೆಲ್ಲ ತಿರುವಾಡಿ ನೋಡಿರಿ. ಈ ಥರ ಎಲ್ಲ ಚಲೋ ತಂಗೆ ತಿರುವಾಡಿ ನಮ್ಗೆ ಎಷ್ಟು ಬೇಕು ಎಸೆಸ್ರು ಬೇಕಾದ್ರೆ ಸ್ವಲ್ಪ ಹತ್ತೆಸ್ರು ಬೇಕಾದ್ರೆ ಸ್ವಲ್ಪ ನೀರು ಕಡಿಮೆ ಹಾಕೋಬೋದು, ಸ್ವಲ್ಪ ಎಸೆಸ್ರು ಬೇಕಾದ್ರೆ ನೀರು ಹೆಚ್ಚು ಹಾಕೋಬೋದು. ಮತ್ತು ಕಿಚನ್ ಕಿಂಗ್ ಮಸಾಲ ಒಂದು ಅರ್ಧ ಚಮಚೆ ಹಾಕೇನಿ ರೀ. ನೋಡಿರಿ, ಈ ಥರ ಎಲ್ಲ ಹಾಕಿ ಚಲೋ ತಂಗೆಲ್ಲ ಕೈ ಆಡಿಸಿ ಮತ್ತು ಹುಂಚಿ ನೆನೆ ಇಟ್ಟೀನಿ. ಹುಂಚಿ ನೀರು ಹಾಕಿ ಒಂಚೂರು ಬೆಲ್ಲ ಹಾಕೋಬೇಕು ರೀ. ಹುಂಚಿ ಹಾಕೈತಿ ಅಂದಮೇಲೆ ಸ್ವಲ್ಪ ಬೆಲ್ಲ ಹಾಕಿರ್ನ ಇದು ಬಾಜಿ ಟೇಸ್ಟ್ ಆಗ್ತೈತೆ ರೀ. ನೋಡ್ರಿ, ಒಂಚೂರು ಬೆಲ್ಲ ಹಾಕ್ಬೇಕು, ಭಾಳ ಇಲ್ಲ, ಒಂಚೂರು ಹಾಕಿ ಮತ್ತೆಲ್ಲ ಚಲೋದಂಗೆ ಕೈ ಆಡಿಸಿ ಮತ್ತು ಒಂದು ಗ್ಲಾಸ್ ನೀರು ಹಾಕಿ ಇದನ್ನು ಕುದಿಸ್ಬೇಕು ರೀ. ಮತ್ತೊಂದು 10 ನಿಮಿಷ ಕುದಿಸ್ಬೇಕು ಇದನ್ನು. ಅಂದರೆ ಎಲ್ಲ ಖಾರ ಉಪ್ಪು ಎಲ್ಲ ಹೀರ್ಕೋಬೇಕಲ್ಲ, ಅದ್ರ ಸಲುವಾಗಿ ನೋಡಿರಿ ಒಂದು ಗ್ಲಾಸ್ ನೀರು ಹಾಕಿ ಮತ್ತೊಂದು 10 ನಿಮಿಷ ಕುದಿಸಬೇಕು ರೀ ಇದನ್ನು. ಅಂದರೆ ಎಲ್ಲ ಟೇಸ್ಟ್ ಚಲೋ ಆಗ್ತೈತಿ, ಕುದಿಯೋದ್ರಿಂದ ಟೇಸ್ಟ್ ಭಾರಿ ಆಗ್ತೈತಿ. ನೋಡಿರಿ, ಮುಚ್ಚೆ ಒಂದು 10 ನಿಮಿಷ ಕುದಿಸ್ಬೇಕು ರೀ. ನೀವು ನಿಮ್ಮಲ್ಲಿ ಸಿಕ್ಕರೆ ಸುವರ್ಣಗಡ್ಡೆ ತಂದು ಈ ಥರ ಬಾಜಿ ಮಾಡಿ ನೋಡಿರಿ, ಹೆಲ್ತಿಗಂತೂ ಭಾಳ ಚಲೋ ರೀ ಇದು. ತಿನ್ಬೇಕು ರೀ ಇದನ್ನು, ಬಾಜಿ ಭಾಳ ಚಲೋ ಆಗ್ತೈತಿ. ಇದ್ರ ಐಟಮ್ ಭಾಳ ಟೈಪ್ ಮಾಡ್ತಾರೆ ರೀ. ಫಿಂಗರ್ ಚಿಪ್ಸ್ ಅದು ಮಾಡ್ತಾರೆ, ಮತ್ತು ಗೊಜ್ಜು ಥರ ಮಾಡ್ತಾರೆ ಇದನ್ನು, ಸಾರೊಳಗೆ ಹಾಕ್ತಾರೆ. ಯಾವ ಟೈಪ್ ಮಾಡ್ರೂ ಇದು ಒಟ್ಟು ತಿನ್ಬೇಕು ರೀ ಇದನ್ನು. ನೋಡಿರಿ, ರೆಡಿ ಆಗೈತಿ. Thank you for watching. ಧನ್ಯವಾದಗಳು.